Vijay sir, ನೀವು ಸಾಕಷ್ಟು ನೋವುಗಳನ್ನ ಅನುಭವಿಸ್ತವ್ರು ಜೀವನದಲ್ಲಿ. ನನ್ನಂತ ನೋವುಗಳು ಬೇರೆಯವ್ರಿಗೆ ಬರಬಾರ್ದು, ಅಮಾಯಕರಿಗೆ ಅಂತಕ್ಕಂಥ ಒಂದು ಕನ್ಸರ್ನ್ ನಿಮ್ಮಲ್ಲಿ ತುಂಬಾ ಇದೆ.
ಹೌದು
ರೀಸೆಂಟ್ ಆಗಿ ನೀವು ಪರಪ್ಪನ ಅಗ್ರಹಾರ ಹತ್ರ ಹೋಗಿದ್ರಿ, ಒಂದು 6 ಜನ ಕೈದಿಗಳನ್ನ ಬಿಡಿಸುವಂತ ಒಂದು ಕಾರ್ಯಕ್ಕೆ ಮುಂದಾದ್ರಿ.
ಹೌದು ಹೌದು, thank you, thank you.
ಅದು ನಿಜವಾಗ್ಲೂ appreciable. So ನಿಮ್ಮ ಬರ್ಡೇಗೆ ಫ್ಯಾನ್ಸ್ಗೆ ಟೀಸರ್ ಅಲ್ಲ best gift, this will be the best gift ಅಂತ ನಾನು ಹೇಳ್ತೀನಿ.
ಡೆಫಿನೆಟಾಗಿ thank you very much.
so ಆ Motive ಯಾಕೆ ಬಂತು, ಯಾಕೆ ಮಾಡ್ಬೇಕನ್ನಿಸ್ತು, ಅದು ಹೇಗಾಯ್ತು ಸರ್ ಆ ಪ್ರಾಸೆಸ್?
ಅದೇನೋ ಗೊತ್ತಿಲ್ಲ ಸರ್, ನಾನು ಆಗ್ಲಿಂದಲೂ ಹಂಗೆ ಬಂದ್ಬಿಟ್ಟಿದ್ದೀನಿ. ಯಾರೋ ಅಂದರೆ ಲೈಕ್ ನಾವು ಆ ಬಡತನ ಅದೆಲ್ಲ ನೋಡಿರೋದ್ರಿಂದ ಬಡವರು ಗೊತ್ತಿಲ್ಲದಿರೋ ತಪ್ಪು ಮಾಡಿಬಿಟ್ಟು ಒಳಗಡೆ ಸೇರಿಬಿಟ್ರೆ ಪಾಪ ಅವ್ರಿಗೆ ಒಂದು ಸಣ್ಣ ಅಮೌಂಟ್ ಕಟ್ಟಕ್ಕೂ 1 ವರ್ಷ 2 ವರ್ಷ ಇರಬೇಕಾಗತ್ತೆ ಜೈಲಲ್ಲಿ. ಎಲ್ಲೋ ಒಂದು ಕಡೆ ಗಂಡ ತಪ್ಪು ಮಾಡಿಬಿಟ್ಟಿರ್ತಾನೆ, ಪಾಪ ಹೆಂಡತಿ ಹೆಸರು ಹಾಕೊಂಡು ಕರ್ಕೊಂಡು ಹೊರ್ಟೋಗಿರ್ತಾರೆ. ಅವ್ರಿಗೆ ಆ ಕೈದಿ ಅನ್ನೋ ಒಂದು ಪಟ್ಟ ಕೊಟ್ಟು ಗಂಡ ಮಾಡಿರೋ ತಪ್ಪಿಗೆ ನಾನು ಬಂದಲ್ಲ ಅಂತ ಹೆಂಡತಿ ನರಳಿ ನರಳಿ, ನೀವು ನಂಬಲ್ಲ, ಅದ್ರಲ್ಲಿ ಒಬ್ಬ ಹುಡುಗ ಮಾನಸಿಕ ಅಸ್ವಸ್ಥ ಆಗಿದ್ದ. ಅವ್ರ ತಾಯಿ ಬಂದು ಕರ್ಕೊಂಡು ಹೋಗ್ಬೇಕಂತ ಅಂತ ಅವ್ರು ಅಲ್ಲೇ ಬಿಟ್ಟು ಬಂದೆ, ಅದು ಅವ್ರ ಪೇರೆಂಟ್ಸ್ನ ಕರ್ಸ್ಕೊಂಡು ಹೋಗಿ ಅಂತ. ನನಗೊಂದೇ ಸರ್, ಬಡವ ತಪ್ಪು ಮಾಡಿದಾನೆ ಅಂದರೆ ಯಾವತ್ತು ಪಾಪ ಅವನಿಗೆ ಕೆಲವು ಸರಿ ಗೊತ್ತಿಲ್ಲದೇ ಮಾಡಿಬಿಟ್ಟಿರ್ತಾನೆ. ಆದರೆ ಸುಮಾರು ಜನ ತಪ್ಪು ಮಾಡಿ ಹೊರಗಡೆ ತುಂಬ ಚೆನ್ನಾಗಿ ಬದುಕ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಸಜಾ ಕೊಡೋದಿಲ್ಲ, ಅವ್ರಿಗೆ ಯಾರೂ ಪನಿಷ್ಮೆಂಟೇ ಕೊಡಲ್ಲ. ಒಬ್ಬ ಬಡವ ಹೌದು ತಪ್ಪು ಮಾಡ್ತಾನೆ ಅಂದರೆ, I am not talking about habituals ಅಲ್ಲ, ಯಾವಾಗಲೂ ಅದೇ ರೂಢಿಲಿರೋರಲ್ಲ. ಬಡವರಿಗೆ ಅನ್ಯಾಯ ಆಗಿ ಏನೋ ಕೆಲವು ಸರ್ತಿ ಒಂದು 7 8 ಹೆಸರು ಬಿದ್ದಾಗ 3 4ನೇವರು ದೇವರನ್ನ ಅಮಾಯಕರಿರ್ತಾರೆ. ನಾನು ಕಣ್ಣಾರೆ ನೋಡಿದ್ದೀನಿ ಅವರು. ನೀವು ನಂಬಲ್ಲ, ಸತ್ಯ ಹೋಗ್ಬಿಡ್ತಾರೆ ಅಲ್ಲಿ, ಸತ್ಯ ಹೊಟ್ಟೋಗ್ತಾರೆ. ಪಾಪ ಲೇಡಿ ಇನ್ನೂ 1 ವರ್ಷ ಇರಬೇಕಾಗಿತ್ತಂತೆ, 1 ಅವರ್ ಇರೋಕ್ಕಾಗಲ್ಲ ಅಲ್ಲಿ. ಅದು ನನಗೆ ನೋವು ಅಷ್ಟೇ. ನನಗೊಂದೇ ಬಡವ ಗೊತ್ತಿಲ್ದಂಗೆ ತಪ್ಪು ಮಾಡಿಬಿಡ್ತಾನೆ, ಅನ್ನಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಮಾಡಿಬಿಟ್ಟಿರ್ತಾನೆ. ಪಾಪ ಅವನಿಗೆ ತುಂಬ ಅರಿವಿರಲ್ಲ, ಅಥವಾ ತಪ್ಪು ಮಾಡೋ ಜಾಗದಲ್ಲಿ ನಿಂತಿರ್ತಾನೆ. ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ವರ್ಷಾನ್ಗಟ್ಟಲೆ ಸಜಾ ಆಗ್ಬಿಟ್ಟಾಗ ಅವನ ನರಳದ್ ನೋಡೋಕ್ಕಾಗಲ್ಲ ಅಷ್ಟೇ.
ಅವರು ಹೊರಗಡೆ ಬಂದ್ಮೇಲೆ ತುಂಬಾ ಧನ್ಯತಾ ಭಾವ ಅರ್ಪಿಸಿರ್ತಾರೆ ನಿಮ್ಗೆ, ಅವ್ರಿರ್ಬೋದು ಅವರ ಕುಟುಂಬಸ್ಥರು.
ಹೌದೌದು
ಸೊ ಅವ್ರ ಎಮೋಷನ್ಸ್ ಬಗ್ಗೆ ಮಾತಾಡೋದಾದ್ರೆ
ಸರ್, ಅದಕ್ಕೆ ನಾವು ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಯಾವುದೇ ಕಾರಣಕ್ಕೂ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಒಂದು ಅವರು ಒಂದು ಬ್ಲೆಸ್ ಮಾಡೋದೇನೆ ನಮ್ಮ ತಾಯಿಗೆ ತುಂಬ ಇಷ್ಟ ಆಯ್ತು. ಅದು ಒಂದು ಸರ್ತಿ ಹಿಂಗೆ ಮೈಸೂರಿನಲ್ಲಿ ಬಿಡಿಸಿದಾಗ ಒಂದು ಒಬ್ಬರು ವಯಸ್ಸಾಗಿರೋರನ್ನ ಬಿಡಿಸಿದ್ದೆ. ಅವ್ರಿಗೆ ಕ್ಯಾನ್ಸರ್ ಇತ್ತು, ಅರೌಂಡ್ 68 ಇಯರ್ಸ್ ಏನೋ ಅವ್ರಿಗೆ. ಸರಿ, ಅವ್ರನ್ನ ಬಿಡಿಸಿದಾಗ ನಮ್ಮ ತಾಯಿನ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡೆ ನಾನಲ್ಲಿ. ಅವರೆಲ್ಲ ನಮ್ಮ ತಾಯಿ ಕೈ ಎತ್ತಿ ಮುಗಿದ್ರಮ್ಮ, ನಿಮ್ಗೆ ಒಳ್ಳೇದಾಗಲಿ ಅಂತ. ನಮ್ಮಮ್ಮ ಅಂದ್ರು, ನನಗೆ ಬೇಡಮ್ಮ, ಇವ್ನಿಗೆ ಒಳ್ಳೇದಾದ್ರೆ ಸಾಕು ಅಂತ.
ನಿಮ್ಗೆ ಎಲ್ಲಿ ಬಂದಿದ್ದು ಈ ಥರದ್ದು, ನಾನು ಈ ಥರದ್ದು ಕೆಲಸ ಮಾಡಬೇಕು ಅಂತ ಅನ್ಸಿದ್ದಕ್ಕೆ ಯಾವ್ದೊಂದು ಸ್ಪಾರ್ಕ್ ಆಗೋ ಜಾಗ ಇರ್ಬೇಕು.
ಸರ್, ನಮಗೆ ತುಂಬ ಪರೀಕ್ಷೆಗೆ ಒಳಗಾಗಿ ತುಂಬ ನೋವು ತಿಂದಿರೋದ್ರಿಂದ ನಾವು ನೋಡಿದ ತಕ್ಷಣ ಅಮಾಯಕರಾರು ಅಂತ ಕಂಡುಹಿಡಿಯೋ ಒಂದು ಸಣ್ಣ ಒಂದು ಜಡ್ಜ್ಮೆಂಟ್ ಇರುತ್ತೆ ಯಾವಾಗಲೂ. ಯಾಕೆಂದರೆ ನೋಡಿ, ಸುಮಾರು ಜನ ಕ್ರೈಮ್ ಮಾಡಿ ಆರಾಮಾಗಿ ಬದುಕ್ತಾ ಇದ್ದಾರೆ, ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಅವ್ರು ಯಾರಿಗೂ ಪನಿಷ್ಮೆಂಟೇ ಇಲ್ಲ, ಅವ್ರು ಯಾರಿಗೂ ಇದೇ ಇರಲ್ಲ. ಬಟ್ ಕೆಲವ್ರಿಗೆ ಹಿಂಗೆ ಸಿಕ್ಕಾಕೊಂಡ್ಬಿಡ್ತಾರಲ್ಲ, ಅವ್ರು ನೋಡಿದಾಗ ತುಂಬ ನೋವಾಗತ್ತೆ ಮನಸ್ಸಿಗೆ.
ಸರ್, 50ನೇ ವರ್ಷದ ಬರ್ತಡೇ ದಿವಸ ಇಡೀ ಊರನ್ನ ಒಂದು ಆ ನೆನಪುಗಳು ಹೇಗಿತ್ತು, ಆ ಅನುಭವ ಹೇಗಿತ್ತು?
ಎಲ್ಲ ಚಿಕ್ಕ ವಯಸ್ಸಿನ ನೆನಪು ಬರುತ್ತೆ, ಇಲ್ಲಿ ಆಡ್ತಾ ಇದ್ದಿದ್ದು, ಓಡಾಡ್ತಾ ಇದ್ದಿದ್ದು. ಅದು ಹೇಳೋಕ್ಕೆ ಒಂಥರ ವೆರಿ ಇಂಟ್ರೆಸ್ಟಿಂಗ್, ಅದು ತುಂಬ ಆಸೆ ಆಗುತ್ತೆ.
50ರ ನಡುವೆ 29ನೇ
ಅದರಲ್ಲೂ ಒಂದು ವಿಡಿಯೋದಲ್ಲಿ ಒಬ್ಬ ಹಿರಿ ಜೀವನ ನೀವು ಹೋಗಿ ಬಂದ್ಬಿಡಿ ಕರ್ಕೊಂಡು ಹೋಗ್ತೀನಿ ಬೆಂಗಳೂರಿಗೆ ಅಂತ ಮಾತಾಡ್ಸ್ಕೊಂಡು ನೋಡ್ತೀರ.
ಅವರು ಹೌದು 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 ಹೌದು, ಅವ್ರು ತೀರ್ಕೊಂಬಿಟ್ರು ನಿನ್ನೆ.
ಸೊ ಅವರು ತುಂಬಾ ಭಾವುಕರಾದ್ರು.
ಒಬ್ಬರು ಅದ್ರಲ್ಲಿ ಒಬ್ಬರು ತೀರ್ಕೊಂಡ್ರು, ಏಜ್ ಆಗಿರೋರು ಒಬ್ಬರು.
ಓ
ಹ್ಞೂ
29ನೇ ಸಿನಿಮಾದ ಒಂದು ಶೂಟ್ ಪೋಸ್ಟ್ ಅದ್ಭುತವಾಗಿದೆ.
ಹಾಂ, ಜಡೇಶ್ ಅವ್ರದ್ದು ನಮ್ಮ ಜಗದೀಶ್ ಈಗ ತಿರ್ಗಾ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಜಡೇಶ್ ಡೈರೆಕ್ಷನ್ನು. Bheema ಮುಗಿದ ಕೂಡಲೇ ಅದನ್ನು ಸ್ಟಾರ್ಟ್ ಮಾಡಿ.
ಸ್ವಲ್ಪ ಡಿಲೇ ಆಗಲಿಲ್ಲ ಅನ್ಸುತ್ತಾ?
ಹಾಂ,
ಸ್ವಲ್ಪ ಲೇಟ್ ಆಗಲಿಲ್ಲ ಅನ್ಸುತ್ತಾ?
ಒಂದು ಸ್ವಲ್ಪ ಈ Bheema ದೆಲ್ಲ ಕೆಲಸಗಳು ಮತ್ತು ಆಫ್ the record ಹೇಳ್ತೀನಿ ನಿಮ್ಗೆ ಏನು ನಡೀತದೆ.
ಅದಕ್ಕೂ ಮಧ್ಯೆ ಒಂದು ಇನ್ನೊಂದು ಸರ್ಪ್ರೈಸ್ ಸರ್,
ಕತ್ಲು ಚಂದ್ರ ಏನು ಮಾಡೋದು ಒಂದೊಂದ್ಸತಿ.
ನಮ್ಮ ದೊಡ್ಡ ಮಗಳವರು ಕೂಡ ಅದರಲ್ಲೂ ಕೂಡ ಆಕ್ಟ್ ಮಾಡ್ತಿದ್ದಾರೆ.
ಹೌದೌದು ಹೌದು
ನಿಮ್ಮ ಮಗಳಾಗೆ ಆಕ್ಟ್ ಮಾಡ್ತಾವ್ರೆ ಅನ್ನುವಂಥದ್ದು.
ಹೌದು, ದೊಡ್ಡ ಮಗಳು ಕೂಡ ನನ್ನ ಜೊತೆ ಮಗಳಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾಳೆ. ಫಸ್ಟ್ ಟೈಮ್ ನನಗೆ ಹೆಮ್ಮೆ ಇದೆ, ಖುಷಿ ಇದೆ.
ಸರ್, ಅದೇ ಮಕ್ಕಳ ಬಗ್ಗೆ ಒಂದಷ್ಟು ಸರ್, ಮಕ್ಕಳ ಬಗ್ಗೆ ಒಂದಷ್ಟು.
ಆಯ್ತಾ?
ಒಬ್ರು ಅನುಪಮ್ ಖೇರ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇದ್ದಾರೆ, ಒಬ್ರು US ಅಲ್ಲಿ ಏನೋ ಇದ್ದಾರೆ ಒಂಚೂರು.
ಎಸ್, ಹೌದು, ಅನುಪಮ್ ಖೇರ್ ಇನ್ಸ್ಟಿಟ್ಯೂಟಲ್ಲಿ ಕಲಿತು ಬಂದು ಈಗ ನಮ್ಮ ನಯನ ಸೂದಿದ್ರಲ್ಲ, ಅವ್ರ ಹತ್ರ ಒಂದು ಸಣ್ಣ ಸಣ್ಣ ಪಾತ್ರ ಮಾಡಿ ಥಿಯೇಟ್ರಲ್ಲಿ. ಆಮೇಲೆ ತಿರ್ಗಾ ನೀನಾಸಮ್ಮ ಟೀಚರ್ ಒಬ್ಬರು ತಿರ್ಗಾ ಟ್ರೈನ್ ಮಾಡ್ತಾ ಇದ್ದಾರೆ. ನನಗೊಂದು ಆಸೆ ಎಲ್ಲ ತಿಳ್ಕೊಂಡು ಬರಲಿ ಅಂತ. ಸೊ ಹಂಗಾಗಿ ನಾನೇ ತಂದೆ, ಮೋನಿಕಾನೇ ಮಗಳು ಮಾಡ್ತಾರೆ. ಅವಳದು ಸ್ಕ್ರೀನ್ ನೇಮ್ ಕೂಡ ಚೇಂಜ್ ಮಾಡ್ತಾ ಇದ್ದೀನಿ, ಅವತ್ತು ನಿಮ್ಮ ಹತ್ರ ಹೇಳ್ತೀನಿ.
ನಾಳೆ ಕಾರ್ಯಕ್ರಮ ಹೇಗಿತ್ತು?
ನಾಳೆ ಒಂದೇ ಆಸೆ ನನಗೆ, ಎಲ್ಲ ಅಭಿಮಾನಿಗಳು ಬಂದು ನನ್ನ ಜೊತೆ ನಿಂತ್ಕೊಳ್ದೇ ಪರವಾಗಿಲ್ಲ, ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗ್ಲಿ ಅನ್ನೋ ಒಂದು ಆಸೆ. ಅದನ್ನು ಬಿಟ್ಟರೆ ಇನ್ನೇನು ಆಸೆ ಇಲ್ಲ ನನಗೆ. ಒಂದು ನಮ್ಮದೇನೋ ಶಕ್ತಿ ನಾನು ಅವ್ರು ಕೊಟ್ಟಿರೋದು ನಮಗೆ, ಅವ್ರ ಜೊತೆ ಒಂದು ಹೊತ್ತು ಊಟ ಮಾಡೋಕೆ ನಾನು ಒಂಚೂರು ಅವ್ರ ಜೊತೆ ಇದ್ದರೆ ನನಗೆ ಅಷ್ಟೇ ಖುಷಿ, ಇನ್ನೇನು ಖುಷಿ. ಇದೆಲ್ಲ ಮರ್ತು ಬಿಟ್ಟಿದ್ದೀನಿ, ಏಜ್ ಎಲ್ಲ ನನ್ನ ತಲೆಯಲ್ಲಿ ಇಲ್ಲ, ನೀವೇ ನೆನಪಿಸೋದು ನನಗೆ.
ನಮಗೆ ಏಜ್ ಆಗ್ತಲ್ಲ ಸರ್, ನಮಗೆ ಏಜ್ ಆಗ್ತಲ್ಲ.
ಇಲ್ಲ ಸರ್, ಜಾಸ್ತಿ 50 50 ಅಂತ 50 ಸಲ ಹೇಳಿದ್ರು.
ಇಲ್ಲಿ ದುನಿಯಾ ವಿಜಯ್ ಅವ್ರ ಖುಷಿಗೋಸ್ಕರ ಇಷ್ಟು ಮಾಡ್ತಿದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೀಸೆಂಟ್ ಆಗಿ ಆದಂಥ ಒಂದಷ್ಟು ಅಚಾತುರ್ಯಗಳನ್ನೆಲ್ಲ ನೆನೆಸ್ಕೊಂಡ್ರೆ ನೀವು ಇಲ್ಲಿ ತುಂಬಾ ವ್ಯವಸ್ಥಿತವಾಗಿ ಮಾಡಿರೋದು ನೋಡಿ ಖುಷಿ ಆಗುತ್ತೆ.
ಹಾಂ,
ಒಂದ್ ಕಡೆ ಫೈರ್ ಇಂಜನ್ ಎಲ್ಲ ತರಿಸ್ಕೊಂಡಿದ್ದೀರಾ.
ಹೌದು, ಫೈರ್ ಇಂಜಿನ್ ಇದೆ, ಆ್ಯಂಬುಲೆನ್ಸ್ ಇದೆ. ಸೊ ಹಂಗಾಗಿ ಯಾರಿಗೇನು ಅನಾಹುತ ಆಗೋದು ಎಲ್ಲೂ ಬೇಡ, ಯಾವ ಅಭಿಮಾನಿಗೂ ಎಲ್ಲೂ ಏನೂ ಆಗೋದು ಬೇಡ. ಯಾಕಂದರೆ ನಾವು ನಮಗೆ ಅದಂಗೆ ಹೇಳ್ತಾರೆ, ನಿಜವಾದ ಶಕ್ತಿಗಳೇ ಅವರು, ನಿಜವಾದ ಶಕ್ತಿನೇ ಅವರು. ಅಂದರೆ ನಾನು ಅದಕ್ಕೆ ತಾಯಿಗೆ ಅಭಿಮಾನಿಗೆ ಹೋಲಿಸ್ತೀನಿ, ಅವ್ವ ಅಭಿಮಾನಿ ಅಂತ. ನಿಜವಾದ ಶಕ್ತಿಗಳೇ ಅವರು. ಯಾವ ಅಭಿಮಾನಿಗಳಿಗೂ ಕೆಡುಕಾಗದೇ ಇರಲಿ ಅಷ್ಟೇ.
ಬಹಳ ದಿನಗಳಿಂದ ಒಂದು ಕಾಂಬಿನೇಷನ್ ವರ್ಕೌಟ್ ಆಗ್ತಿಲ್ಲ ಅಂತ, ಅಂದ್ರೆ ಸದ್ಯದಲ್ಲೇ ಶಿವಣ್ಣ ಮತ್ತೆ ದುನಿಯಾ ವಿಜಯ್ ಅವ್ರು ಸಿನಿಮಾ ಮಾಡ್ತಾರೆ ಅಂತ ಮಾತುಕತೆ, ಅಂದ್ರೆ ಟಾಕ್ ಆಗುತ್ತೆ, ಮತ್ತೆ ಅದು ಮೇನ್ ಸ್ಟ್ರೀಮ್ ಬರ್ತಾ ಇಲ್ಲ. ಯಾವಾಗ ಕಾಂಬಿನೇಷನ್ ಅಂತ?
ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ವೆಯ್ಟ್ ಮಾಡ್ತಾ ಇದ್ದೀನಿ. ನಂಗೆ ಅದೊಂದು ನನ್ನ ಲೈಫ್ ಅಚೀವ್ಮೆಂಟಲ್ಲಿ ಅದು ಕೂಡ ಒಂದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ. ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ ಶಿವಣ್ಣನ ಜೊತೆ ಆ್ಯಕ್ಟ್ ಮಾಡಬೇಕು. ನಂಗೆ ಮನಸಾರೆ ತುಂಬ ಖುಷಿ ಇದೆ.
ರಜನಿಕಾಂತ್ ಅವ್ರ ಜೊತೆ ನೆಕ್ಸ್ಟ್ ಸಿನಿಮಾದಲ್ಲಿ
ಅದು ನೋಡಬೇಕು, ಗೊತ್ತಿಲ್ಲ, ಅದನ್ನ ಕರೆಕ್ಟ್ ಮಾಹಿತಿ ನನಗೆ ಬಂದಿಲ್ಲ. ಸೊ ಹಂಗಾಗಿ ನಾನು ಸುಮ್ಮನೆ ಏನು ಮಾತಾಡೋದು ಬೇಡ ಅಂತ ಸುಮ್ಮನೆ ಇದ್ದೀನಿ.
ಫಿಲ್ಮದ್ದು ಹಾಡುಗಳೆಲ್ಲವೂ ತುಂಬ ಚೆನ್ನಾಗಿ ಬಂದಿದೆ. ಟೀಸರು ಇವತ್ತು ನೋಡಿದಾಗ ತುಂಬ ಇಂಪ್ರೆಸಿವ್ ಆಗಿದೆ. ಹಾಗಾಗಿ ನಿರೀಕ್ಷೆ ಹೆಚ್ಚಿದೆ ಸಿನಿಮಾ ಮೇಲೆ.
ಹಾಂ, ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀವಿ ಡೇಟ್.
ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನ್ ನಡೀತಿದೆ, ವರ್ಕ್ ಹೇಗೆ ನಡೀತಿದೆ,
ಅದು ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀವಿ ಡೇಟ್.
ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ?
ಹೌದು ಹೌದು, ಎಲ್ಲ ಕಂಪ್ಲೀಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಆಗಿದೆ.
ಕನ್ನಡದಲ್ಲೇ ಇರ್ತಾರೆ Bheema, ಬೇರೆ ಭಾಷೆಗೆ ಹೋಗ್ತಾರೆ.
ಏನೋ ನಿಮ್ಮ ಆಶೀರ್ವಾದದಿಂದ ಹಂಗೆಲ್ಲ ಆಗಲಿ ಅನ್ನೋ ಆಸೆ. ಅಂದರೆ ಹಂಗಾಗಲಿ ಅನ್ನೋಕ್ಕಿಂತ ಹೆಚ್ಚಾಗಿ ವಿಷಯ ಹಂಗಿದೆ. ವಿಷಯ ಎಲ್ಲ ಮಕ್ಕಳಿಗೆ ಅಂದರೆ ಎಲ್ಲ ಯೂತ್ಸ್ಗೂ ಮುಟ್ಟೋ ಥರ ಇರೋದ್ರಿಂದ ಎಲ್ಲ ಕಡೆ ಅದು ಗೊತ್ತಿಲ್ಲ ಸರ್, ಅದು ಆಗಬೇಕದು. ನಾವು ಅನ್ಕೊಂಡು ಮಾಡಬಾರ್ದು ಅದನ್ನು.
ರೀಸೆಂಟ್ ಆಗಿ ನಿಮ್ಮ Bheema ಸಿನಿಮಾದ ನಿರ್ಮಾಪಕರಾದಂಥ ಕೃಷ್ಣ ಸಾರ್ಥಕ್ ಅವ್ರ ತಂದೆ ಕೂಡ ತೀರ್ಕೊಂಡ್ರು.
ಅವ್ರ ಫಾದರ್ ತೀರ್ಕೊಂಡ್ರು ಹೌದು.
ಸೊ ಅವ್ರ ಕಾಂಬಿನೇಷನ್ ಮತ್ತೊಂದು ಸಿನಿಮಾ ಬರ್ತಾ ಇರ್ತಕ್ಕಂಥದ್ದು
ಇಲ್ಲ ಇಲ್ಲ, ಕೃಷ್ಣ ಸಾರ್ಥಕ್ ಇದು ಪ್ರೊಡ್ಯೂಸರ್ ಅಲ್ಲ, ಜಗದೀಶ್ ಮಾತ್ರ.
ಓನ್ಲಿ ಜಗದೀಶ್. ಯಾವಾಗ ನಿರೀಕ್ಷೆ ಮಾಡ್ಬೋದು ಸರ್?
ಆದಷ್ಟು ಜಲ್ದಿ ನಾನು ಜಡೇಶ್ ಇಬ್ಬರು ಕಾಯ್ತಾ ಇದ್ದೀವಿ. ಜಗದೀಶ್ ಕಿಡ್ಕೊಂಡಿದ್ದೀವಿ, ಜಲ್ದಿ ರಿಲೀಸ್ ಮಾಡಪ್ಪ, ನಾವು ಶೂಟಿಂಗ್ ಹೋಗ್ಬೇಕು ಅಂತ.
ನಿಮ್ಮ ಮಣ್ಣಿನ ಕಥೆನಾ? ಯಾಕಂದ್ರೆ ಜಡೇಶ್.
100% ಜಡೇಶು ಅಂದರೆ ಅದು ಹೆಂಗೆ ಹೇಳ್ತಾರೆ, ಮೋಸ್ಟ್ಲಿ ಜಡೇಶ್ಗೂ ನಂದೇ ಪರ್ಫೆಕ್ಟ್ ಜೋಡಿ ಆಗತ್ತೆ ಈ ಸತಿ. Thank you very much.
ಒಳ್ಳೇದಾಗ್ಲಿ sir.
Thank you.